দোকান করে গেছি, আরো যদি বড় নেন তাহলে বড়।
ಕನ್ನಡಿಗರೇ ನಮಸ್ಕಾರ. ಈಗ ನೈಟು ನಾನಿಲ್ಲಿ ಆಯಿಲ್ ತಗೊಳ್ಳೋಣ ಅಂತ ಬಂದಿದ್ದೀನಿ, ಯಾವುದಾದ್ರೂ ಗೋಲ್ಡ್ ವಿನ್ನರ ಏನಾರ ಸಿಗುತ್ತೇನೋ ಅಂತ. ಇಲ್ಲಿ ನೋಡಿದ್ರೆ ಬರೀ ಮಸ್ಟರ್ಡ್ ಆಯಿಲ್, ಅಂದರೆ ಸಾಸಿವೆ ಎಣ್ಣೆನೇ ಸಿಗುತ್ತೆ ಎಲ್ಲ ಎಲ್ಲ ಕಡೆ. ಇವಾಗ ನೆಕ್ಸ್ಟು ನಾನು ಅಸ್ಸಾಂ ಮುಗೀತು, ಈಗ ನೆಕ್ಸ್ಟು ಬಿಹಾರ. ಬಿಹಾರ ಇನ್ನೂ ಸ್ವಲ್ಪ ಇದೆ, ನೋಡೋಣ ಬಿಹಾರದಲ್ಲಿ ಏನಾದರೂ ಸಿಗುತ್ತೇನೋ ಕೇಳಬೇಕು. ಬರೀ ಸಾಸಿವೆ ಎಣ್ಣೆ, ಸಾಸಿವೆ ಎಣ್ಣೆ. ಈ ಸಬ್ಬಿ ಮಸ್ಟರ್ಡ್ ಏನ ಅಂಗಡಿ ಸ್ನೇಹಿತರೆ, ಎಲ್ಲೂ ನನಗೆ ಇದು ಸಿಗ್ತಾ ಇಲ್ಲ, ಸನ್ಫ್ಲವರ್ ಆಯಿಲ್ ಸಿಗ್ತಾ ಇಲ್ಲ. ಇಲ್ಲಿ ಬಿಹಾರ ಹತ್ತತ್ರ ಬಂದಿದ್ದೀನಿ, ಬರೀ ಸಾಸಿವೆ ಎಣ್ಣೆ, ಅದು ಬಿಟ್ಟರೆ ಸೋಯಾಬೀನ್ ಎಣ್ಣೆ ಸಿಗ್ತಾಯಿದೆ. ನೈ ಮಿಲೇಗಾ ಭಾಯ್, ಇದರ ತೋ ನೈ ಮಿಲೇಗಾ, ये तो ಲೋಕಲ್ ಏನಾ ಮಸ್ಟರ್ಡ್ ಆಯಿಲ್. ಸುಮಾರು ಒಂದು ಹತ್ತು ಅಂಗಡಿ ಹುಡುಕಿದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ.
सिलीगुड़ी उधर मिलता है।
ಕಿಧರ್ ಮಿಲೇಗಾ?
सिलीगुड़ी
ಸಿಲಿಗುರಿ ಮೇ ಕಿತ್ನೆ ಕಿಲೋಮೀಟರ್
अढ़ाई सौ किलोमीटर।
ಹರಿಸು. ಈಕೆ ಸಿಲಿಗುರಿಲಿ ಸಿಗುತ್ತಂತೆ ನಮಗೆ ಕಡಲೆಕಾಯಿ ಎಣ್ಣೆ, ತಪ್ಪಿದ್ರೆ ಸನ್ಫ್ಲವರ್ ಆಯಿಲು.
इधर नहीं तो।
ಇಲ್ಲೆಲ್ಲ ನೋಡಿದ್ರು ಬರೀ ಸಾಸಿವೆ ಎಣ್ಣೆ, ಸೋಯಾಬೀನ್ ಎಣ್ಣೆ. ಒಂದು ಹತ್ತು ಅಂಗಡಿ ಕೇಳಿದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಇದು ನೋಡಿ ನಾಯಿ, ನಾಯಿಗೆ ಯಾವ ಥರ ಅಲ್ಲಲ್ಲೇ ಪೇಂಟ್ ಬಳ್ದು ಅದನ್ನು ಯಾವ ಥರ ಮಾಡೋರೆ. ಅದನ್ನೇನೋ ಒಳ್ಳೆ ಹುಲಿ ಥರ ಮೇಲೆ ಪೇಂಟ್ ಬಳ್ದಾರೆ ಅಲ್ಲಲ್ಲೇ, ಅದೊಂಥರ ಹುಲಿ ಥರ ಕಾಣಲಿ ಅಂತ. ಬಟ್ ಅದು ನಾಯಿನೇ. ಸ್ನೇಹಿತರೆ, ಇಲ್ಲಿ ತರಕಾರಿ ತಗೊಳ್ಳೋಣ ಅಂತ ಬಂದಿದ್ದೆ, ಟೊಮೊಟೊ ಮತ್ತು ಸೌತೆಕಾಯಿ ಎಲ್ಲ ತಗೊಳ್ಳೋಣ ಅಂತ. ಇಲ್ಲಿ ಆಲೂಗಡ್ಡೆ ನೋಡಿ, ನಮ್ಮ ಕರ್ನಾಟಕದಲ್ಲಿ ಆಲೂಗಡ್ಡೆನ ನಾವು ಈ ಥರ ನೋಡಿದ್ದೀವಿ, ದಪ್ಪ ಆಲೂಗಡ್ಡೆ ನೋಡಿದ್ದೀವಿ ತಾನೇ. ನಮ್ಮ ಕರ್ನಾಟಕದಲ್ಲಿ ಸಿಗೋದು ಆಲೂಗಡ್ಡೆ ಇದು ದೊಡ್ಡದು. ಬಟ್ ಇಲ್ಲಿ ಅಸ್ಸಾಮಲ್ಲಿ ನೋಡಿ ಚಿಕ್ಕ ಆಲೂಗಡ್ಡೆ. ಇಲ್ಲಿ ಅಸ್ಸಾಮಲ್ಲಿ ಈ ಥರ ಆಲೂಗಡ್ಡೆನೂ ಬಳಸ್ತಾರಂತೆ ನೋಡಿ. ನೋಡಿದ್ರಲ್ಲ, ಇದು ಆಲೂಗಡ್ಡೆನೇ, ಒಳ್ಳೆ ಬಟಾಣಿ ಬಟಾಣಿ ಥರ ಐತೆ, ಬಟಾಣಿಗಿಂತ ದಪ್ಪ ನೋಡಿ. ಇದು ಬಳಸ್ತಾರಂತೆ. ಇದು ಮೂವತ್ತು ರೂಪಾಯಿ ಕೆ ಜಿ, ಇದು ಮೂವತ್ತು ರೂಪಾಯಿ ಕೆ ಜಿ, ಈ ಆಲೂಗಡ್ಡೆನೂ ಮೂವತ್ತು ರೂಪಾಯಿ ಕೆ ಜಿ. ಅಸ್ಸಾಮಲ್ಲಿ ವೆರೈಟಿ ಆಲೂಗಡ್ಡೆ.
ಮೂರು ಥರ ಆಲೂಗೆಡ್ಡೆ. ಸ್ನೇಹಿತರೆ ನೋಡಿ, ನನಗೆ ಬೆಳಿಗ್ಗೆ ನೀರಿಗೆ ಪ್ರಾಬ್ಲಮ್ ಆಗಿತ್ತು. ನೋಡಿ, ಇವರು ಇಲ್ಲಿ ಲೋಕಲ್ಲು, ಆ ಹುಡುಗನ ಕೈಲಿ ಫ್ರೆಂಡ್ಸ್ ಎಲ್ಲ ಸೇರಿ ನೀರು ತಂದುಕೊಟ್ರು. ಕ್ಯಾ ತುಮಾರಾ ನಾಮ್? ನಾಮ್ ಕ್ಯಾ ನೇಮ್?
Super
ಕಿಸಿಕ್ ಬಾರ್ ಮನಿ. ಓಕೆ, thank you ಬೋಲು. ನೋಡಿರಿ, ಒಂದು ಬಾಟ್ಲು ನೀರು ಬೇಕಾಯ್ತು ನನಗೆ ಬೆಳಿಗ್ಗೆ, ಅದಕ್ಕೇ ಆ ಹುಡುಗನ ಕೈಲಿ ತರಿಸ್ದೆ. ಸ್ಕೂಲ್ ಹುಡುಗ ನನಗೆ ತುಂಬ ಹೆಲ್ಪ್ ಮಾಡ್ದ. Okay, thank you. Helmet ಹಾಕ್ಕೊಂಡು ಸೈಕಲ್ ಓಡಿಸ್ತಿರೋ ಮಹಾಪುರುಷ ನಾನೇನೆ. ಯಾರಾದರೂ ಹೆಲ್ಮೆಟ್ ಹಾಕ್ಕೊಂಡು ಸೈಕಲ್ನ ಓಡಿಸಿರೋರಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಹಾಯ್ ಬೋಲು. ಕ್ಯಾ ನಾಮ್ ನಾಮ್ ಕ್ಯಾ?
আর Sarjit.
Sarjit. ನೋಡಿ, ಇವರು ವೆಸ್ಟ್ ಬೆಂಗಾಲು ಸರ್ಜಿತ್ ಅಂತ. ಈಗ ಇವ್ರ ಗಾಡೀಲೇ ನಾನು ರೈಡ್ ಮಾಡಿದ್ದು. ಆಪ್ಕ ನಾಮ್?
Soumodip Modak.
Somadeep Madhu. ಹಾಂ,
Super.
ನೀವು ಸುಪ್ಪಾನ. ನೋಡಿ, ಇವ್ರ ಗಾಡೀಲೇ ನಾನೀಗ ಬಂದಿದ್ದೆ ರೈಡು. ನೋಡಿ, ಈ ಗಾಡೀಲೇ. Okay, thank you. ಇದೂ ನಾನೇ ಹೆಲ್ಮೆಟ್ ಹಾಕ್ಕೊಂಡು ಸೈಕಲ್ ಓಡಿಸ್ತಾ ಇರೋದು. ಹೇಳಿದ್ನಲ್ಲ, ಯಾರಾದರೂ ಹೆಲ್ಮೆಟ್ ಹಾಕ್ಕೊಂಡು ಸೈಕಲ್ ಓಡಿಸಿರೋರು ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ. ವಿಡಿಯೋನ ಶೇರ್ ಮಾಡಿ ಇಷ್ಟ ಆದರೆ. ಒಂಥರ ಮಜಾ ಇರುತ್ತೆ ಹೆಲ್ಮೆಟ್ ಹಾಕ್ಕೊಂಡು ಸೈಕಲ್ ಓಡಿಸೋದ್ರೂ, ಸಖತ್ತಾಗಿರುತ್ತೆ. ಬೇರೆಯವರೆಲ್ಲ ನೋಡ್ತಾಯಿರೋರು ನಗ್ತಿರ್ತಾರೆ, ಇವ್ನು ಯಾವನು ಇವನು ಸೈಕಲ್ ಓಡಿಸ್ತಾ ಹೆಲ್ಮೆಟ್ ಹಾಕ್ಕೊಂಡು ಓಡುತ್ತಾವನೆ, ಹೆಲ್ಮೆಟ್ ಹಾಕ್ಕೊಂಡು ಹೋಗ್ತಾವನಲ್ಲಪ್ಪ ಅಂತ ಖುಷಿ.
ನೋಡಿ, ಇದು ಕುದುರೆ. ಈ ಕುದುರೆಯಲ್ಲಿ ಪ್ಯಾಸೆಂಜರ್ ಹೊಡಿತಾರೆ, ಏನಾದ್ರು ಲಗೇಜ್ ಇದ್ದರೆ ಲಗೇಜ್ ಹೊಡಿತಾರೆ. Two in one, passenger with luggage. ಇದೇ ಇದರಿಂದನೇ ಅವರು ಜೀವನ ಮಾಡ್ತಾರೆ. ಸಖತ್ತಾಗಿದೆಯಲ್ಲ ಕುದುರೆ, ಕಪ್ಪು ಕುದುರೆ. ಸ್ನೇಹಿತರೆ, ಇದು ವೆಸ್ಟ್ ಬೆಂಗಾಲಲ್ಲಿರುವ ಪ್ರೈವೇಟು ಕ್ಯಾನ್ಸರ್ ಹಾಸ್ಪಿಟ್ಲು. ಮತ್ತು ಇಲ್ಲಿ ರಿಸರ್ಚ್ ಎಲ್ಲ ನಡೆಯುತ್ತಂತೆ. ಇಲ್ಲೇನಪ್ಪ ಅಂತಂದರೆ ಆಯುಷ್ಮಾನ್ ಕಾರ್ಡ್ ಮಾತ್ರ ನಡೆಯುತ್ತೆ, ಬೇರೆ ಯಾವ ಕಾರ್ಡು ನಡೆಯಲ್ಲ. ಯಾಕೆಂದರೆ ಇದು ಪ್ರೈವೇಟ್ ಹಾಸ್ಪಿಟ್ಲಲ್ಲ, ಅದಕ್ಕೆ. ನೋಡಿ, ಆಯುಷ್ಮಾನ್ ಕಾರ್ಡ್ ನಡೆಯುತ್ತಂತೆ, ಬೇರೆ ಯಾವ ಕಾರ್ಡು ನಡೆಯಲ್ಲ. ರಿಸರ್ಚ್ ಸೆಂಟರ್ ಮತ್ತು ಕ್ಯಾನ್ಸರ್ ಹಾಸ್ಪಿಟ್ಲು. ನೋಡಿ, ಈ ಸೈಡ್ ಅಂತೂ ಸಿಕ್ಕಾಪಟ್ಟೆ ಮುಸ್ಕಿನ ಜೋಳ ಬೆಳೀತಾರೆ, ಮೆಕ್ಕೆಜೋಳ. ಎಲ್ಲಿಂದನೇ ಎಲ್ಲಿಂದನೇ ನೋಡಿ ಬರೀ ಮೆಕ್ಕೆಜೋಳ, ಮುಸ್ಕಿನ ಜೋಳ. ಸಖತ್ತು. ರೈಟ್ ಸೈಡು ಲೆಫ್ಟ್ ಸೈಡು ಸಖತ್ತು ಬೆಳೀತಾರೆ. ಇದು ನೋಡಿ, ಹೋಗ್ತಾ ರೋಡಲ್ಲಿ ಯಾವುದೋ ಒಂದು ಹಳ್ಳಿ, ಅಲ್ಲಿ ಸಂತೆ ಮಾಡ್ತಾಯಿದ್ರು. ನೋಡೋಣ ಇಲ್ಲಿ ಯಾವ ಥರ ಸಂತೆ ನಡೆಯುತ್ತೆ ಅಂತ ನೋಡೋಣ ಅಂತ ಹೋದೆ. ಬನ್ನಿ, ನಿಮಗೆ ತೋರಿಸ್ತೀನಿ ಯಾವ ಥರ ನಡೆಯುತ್ತೆ ಸಂತೆ ಇಲ್ಲಿ ಅಂತ. ನಾನು ವೀಡಿಯೋ ಮಾಡೋದು ನೋಡಿ ಇಲ್ಲಿನ ಜನಗಳು, ಯಾವನು ಹಿಂಗೆ ವೀಡಿಯೋ ಮಾಡ್ತಾವನೆ ಮೊಬೈಲ್ ಹಿಡ್ಕೊಂಡು ಅಂತ ಮಖ ಮಖ ನೋಡ್ತಾಯಿದ್ರು. ಏನು ಮಾಡೋದು, ಆದರೂ ಮಾಡಲೇಬೇಕಲ್ಲ ವೀಡಿಯೋ, ಮಾಡ್ತಾಯಿದ್ದೀನಿ. ನೋಡಿ, ಜಿಲೇಬಿ ಎಲ್ಲ ತೂಕದ ಲೆಕ್ಕ ಇಲ್ಲಿ ಜಿಲೇಬಿ.
ಕೆಲವು ಕಡೆ ಪೀಸ್ ಲೆಕ್ಕ, ಕೆಲವು ಕಡೆ ತೂಕದ ಲೆಕ್ಕ. ಏನಂತ ವಿಶೇಷ ಏನಿಲ್ಲ ಸಂತೆ ಒಳಗೆ. ಮಾಮೂಲಿ ನಮ್ಮ ಕಡೆ ತರಕಾರಿಗಳೇ, ಈರುಳ್ಳಿ ಅಂತೆ, ಮೆಣಸಿನ್ಕಾಯಿ, ಬದನೆಕಾಯಿ, ಆಲೂಗೆಡ್ಡೆ. ಆಲೂಗೆಡ್ಡೆ ಬಿಡಿ ನಂಬರ್ ಒನ್ ಈ ಕಡೆ. ಮಾಮೂಲಿನೇ ನುಗ್ಗೆಕಾಯಿ. ಇಲ್ಲಿ ನೋಡಿ ಇವರೇನೋ ಮಾಡ್ತಾವ್ರೆ, ಏನು ಅಂತಲೇ ಗೊತ್ತಿಲ್ಲ.
দুইটা জিনিস দেবো। এর চেয়ে আরো বড় আছে, ওটা আশি টাকা দাম আছে, আমি দোকান করে বেশি।
ಮೊಟ್ಟೆ ಗಿಟ್ಟೆ ಎಲ್ಲ ಒಡೆದಾಕಿ ಏನೋ ಮಾಡ್ತಾವ್ರೆ.
আরো যদি বড় নেন তাহলে বড় পাবেন। তবে আমার ব্যাগের ভিতর আরো বড় বড় আছে, আপনি কি বলছেন?
ಬಟ್ ಇಲ್ಲಿನ ಈ ಫುಡ್ಗಳೆಲ್ಲ ತಿಂದ್ಬಿಟ್ರೆ ನಿಮಗೆ ಅಷ್ಟೇ, ಆರೋಗ್ಯ ಎಲ್ಲ ಕೆಟ್ಬಿಡ್ತೈತೆ.
আরো দেখেন, মাছলি কা তেল, মাছলি কা কাঁটা, আর্থিং ম্যাগনেট পুরা দওয়াই, কঙ্কালি ঝুরঝুরি।
ಹೊರಗಡೆ ಹೋದಾಗ ಆರೋಗ್ಯ ಇಂಪಾರ್ಟೆಂಟು. ಹೊರಗಡೆ ಎಲ್ಲ ಸಿಕ್ಕ ಸಿಕ್ಕಿದ್ನೆಲ್ಲ ತಿನ್ನೋ ಅಷ್ಟಕ್ಕೂ ನಾವು ಹೊರಗಡೆ ಏನೂ ತಿಂತಾನೇ ಇರಲಿಲ್ಲ ನಾನು.
আরো বড় নেবেন না ওই সাইজেরই? বড় কিন্তু এত বড়গুলো আছে।
ಎಲ್ಲ ಮಾಮೂಲಿ ನಮ್ಮದೇ ಊಟ ಅಲ್ಲ, ಹೊರಗಡೆ ಏನೂ ತಿಂದಿಲ್ಲ ನಾವು.
কট মাছের তেল, কট মাছের কাটা, এটা পঞ্চাশ টাকা ভাই।
ತಿಂದರೆ ಸುಮ್ಮನೆ ಆರೋಗ್ಯ ಕೆಡಿಸ್ಕೊಂಡು ಏನಪ್ಪ ಮಾಡೋದು ಅಂದ್ಬಿಟ್ಟು ನಾನೇನು ತಿಂದೇ ಇಲ್ಲ.
ছোটগুলো নিলে তিরিশ টাকা দামের আছে, ওগুলো তিরিশ টাকা করে বেশি না। কট মাছের।